ಗುರುಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಮ್ಮ ಮನೆಗೆ ಮೆಟ್ಟಿಲುಗಳು ಎಲ್ಲಿ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ನಮ್ಮ ಮನೆಗೆ ವಾಸ್ತು ಪ್ರಕಾರ ಮೆಟ್ಟಿಲುಗಳನ್ನ ನಾವು ಇಟ್ಕೋಬೇಕು. ಅಂದರೆ ನಾವು ಮೆಟ್ಟಿಲುಗಳನ್ನ ಮನೆ ಮೇಲೆ ಹೋಗೋಕ್ಕೆ ಇಡುವಂಥದ್ದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾವು ಉಚ್ಚ ಸ್ಥಾನಗಳಲ್ಲಿ ಮೆಟ್ಟಿಲು ಇಟ್ಟರೆ ನಮಗೆ ಪ್ರಾಬ್ಲಮ್ಗಳಾಗುತ್ತೆ. ಏಕೆ ಅಂದರೆ ಉಚ್ಚ ಸ್ಥಾನದಲ್ಲಿ ನಾವು ಮೆಟ್ಟಿಲುಗಳನ್ನ ಇಟ್ಟಾಗ ನಮಗೆ ಅಲ್ಲಿ ಪಾಸಿಟಿವ್ ಎನರ್ಜಿ ಬರಲ್ಲ, ಅದಕ್ಕೆ ಅಡೆತಡೆ ಆಗುತ್ತೆ. ಅದಕ್ಕೆ ನಾವು ಮೆಟ್ಟಿಲುಗಳನ್ನ ನೀಚ ಸ್ಥಾನದಲ್ಲೇ ಇಡಬೇಕು. ಏಕೆ ಅಂದರೆ ಕೆಟ್ಟದ್ದು ಕೆಟ್ಟದ್ದನ್ನು ತುಣಿದು ನಾವು ಮೇಲೆ ಬರಬೇಕು. ಈ ರೀತಿ ಮಾಡ್ಕೊಂಡಾಗ ನಮಗೆ ಅನುಕೂಲ ಆಗುತ್ತೆ. ಅಕಸ್ಮಾತ್ ನೀಚ ಸ್ಥಾನಗಳಲ್ಲಿ ಇಟ್ಕೊಂಡ ಇಟ್ಕೊಂಡು ನಾವು ಇದು ಮಾಡಿ ಇದು ಮಾಡ್ಕೊಂಡ್ರೆ ಓಕೆ. ಉಚ್ಚ ಸ್ಥಾನದಲ್ಲಿ ಇಟ್ಟಾಗ ಪರಿಣಾಮಗಳು ನಾನು ಮೊದಲೇ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ರೀತಿ ಅಡ್ಡ ಪರಿಣಾಮಗಳು, ಸಮಸ್ಯೆಗಳು, ಪ್ರಾಬ್ಲಮ್ಗಳು, ದುಡ್ಡು ಬರದೇ ಇರೋಂಥದ್ದು, ನಮಗೆ ಮನೆ ನೆಗೆಟಿವಿಟಿ ಆಗುವಂಥದ್ದು, ಏನಿಗೆ ಎಷ್ಟು ದುಡಿದ್ರೂ ದುಡ್ಡು ಬರ್ತಾ ಇಲ್ಲ, ಈ ರೀತಿ ಪ್ರಾಬ್ಲಮ್ಗಳಾಗಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾವು ಏನೇ ಮಾಡ್ಕೊಳ್ಳೋದಿದ್ರು ಉತ್ತಮವಾಗಿ ನೋಡ್ಕೊಂಡು ಒಳ್ಳೆ ಜಾಗಗಳಲ್ಲಿ ಮಾಡ್ಕೋಬೇಕು. ಯಾವ ರೀತಿ ಬರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಮೆಟ್ಟಿಲು ನಮ್ಮ ಮನೆಗೆ ಬಂದು ಈಶಾನ್ಯ ಮೂಲೆ, ವಾಯು ಮೂಲೆ, ನೈಋತ್ಯ ಮೂಲೆ, ಆಗ್ನೇಯ. ಈಗ ಈಶಾನ್ಯ ಮೂಲೆ ಪೂರ್ವಕ್ಕೆ ತಗೊಳ್ಳೋಣ. ಫಸ್ಟ್ ಪೂರ್ವಕ್ಕೆ ನಾವು ತೆಗೆದುಕೊಂಡ್ರೆ ಇದು ಉಚ್ಚ ಸ್ಥಾನ. ಇಲ್ಲಿ ನಾವು ಮೆಟ್ಟಿಲನ್ನ ಇಡೋಂಗಿಲ್ಲ. ಉತ್ತರಕ್ಕೆ ಇದು ಉಚ್ಚ ಸ್ಥಾನ, ಉಚ್ಚ ಸ್ಥಾನ ನಾವು ಇಲ್ಲೂ ಮೆಟ್ಟಿಲನ್ನ ಇಡಂಗಿಲ್ಲ. ಅದೇ ರೀತಿ ದಕ್ಷಿಣಕ್ಕೆ ಉಚ್ಚ ಸ್ಥಾನ ಇದು. ಅಂದ್ರೆ ನಮಗೆ ಒಳ್ಳೇದು ಮಾಡುವಂಥದ್ದು, ಪಾಸಿಟಿವ್ ಎನರ್ಜಿ ಬರುವಂಥ ಜಾಗ ಇದು. ನಾವು ಇಲ್ಲಿ ಮೆಟ್ಲುಗಳನ್ನ ಇಟ್ಕೊಂಡು ನಮಗೆ ಭಾರ ಬಿದ್ದು ಇಲ್ಲ ಪಾಸಿಟಿವ್ ಎನರ್ಜಿ ಬರ್ದಂಗೆ ಬ್ಲ್ಯಾಕ್ ಆಗುತ್ತೆ, ತಡೀತದೆ ಅಂತ ಮೂಗು ಇಟ್ಕೊಂಡು ಉಸಿರಾಡ್ದಂಗೆ, ಈಗ ನೀರೊಳಗೆ ಮುಳುಗ್ದಂಗೆ, ಹಾಗೇನಾಗುತ್ತೆ, ನಮಗೆ ಉಸಿರಾಡೋಕ್ಕಾಗಲ್ಲ, ತೊಂದರೆ ಆಗುತ್ತಲ್ಲ, ಆ ರೀತಿ. ವಾಯುವ್ಯದಲ್ಲಿ ಇದು ಉಚ್ಚ ಸ್ಥಾನ, ಉಚ್ಚ ಸ್ಥಾನ. ಈ ಸ್ಥಳಗಳಲ್ಲಿ ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳಿ, ಇಲ್ಲಿ ನಮಗೆ ಮೆಟ್ಟಿಲುಗಳು ಬರಬಾರ್ದು. ಅರ್ಥ ಆಯ್ತಾ? ಮೊದಲೆಲ್ಲ ಹಿಂದಿನ ಕಾಲದಲ್ಲಿ, ಈಗ ಆರ್ ಸಿ ಸಿ ಮಾಡಿ ಇಂಜಿನಿಯರ್ ಪ್ಲಾನ್ಗಳೆಲ್ಲ ಚೇಂಜ್ ಮಾಡಿದ್ಮೇಲೆ ಎಲ್ಲ ಮನೆಯಿಂದ ಹೊರಗಡೆ ಬರ್ತಾ ಇದೆ ಮೆಟ್ಲು. ಮೊದಲು ಹಳೆ ಮನೆಗಳಲ್ಲಿ ಯಾವುದೇ ಮನೆ ತಗೊಳ್ಳಿ ನೀವು, ಅಟ್ಟ ಅಂತ ಮಾಡ್ತಾಯಿದ್ರು. ಆರ್ ಸಿ ಸಿ ಹಾಕ ಆರ್ ಸಿ ಸಿ ಇಲ್ಲ ಆಗ ಮರದಲ್ಲೇ ಅಟ್ಟ ಅಂತ ಮಾಡ್ಕೊತಾ ಇದ್ರು. ಆಗ ಎಲ್ಲ ಮನೆ ಒಳಗಡೆನೆ ಇತ್ತು ಮೆಟ್ಲು, ಚೆನ್ನಾಗಿತ್ತು.
ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹೊರಗಡೆ ಆಗಿದೆ. ಅಂದ್ರೆ ಮೊದಲೆಲ್ಲ ಮನೇಲಿ ಆಗೋಂಥ ವಿಚಾರಗಳು ಏನು ಸಮಸ್ಯೆಗಳು ಯಾರಿಗೂ ಮನೇಲಿ ಬಿಟ್ಟು ಹೊರಗಡೆ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಬಟನ್ ಬೈಲು ಮನೇಲಿ ಆಗೋಂಥದ್ದು ಇಡೀ ಎಲ್ಲರಿಗೂ ಗೊತ್ತಾಗಬೇಕು. ಆಗ ಹೋಗಿ ಬರ್ತೀವಿ ಇಲ್ಲಿ. ಈಗ ಇದ್ರ ನಾವು ನಮ್ಮ ಮನೆಗೆ ಮೆಟ್ಟಿಲುಗಳನ್ನ ಎಲ್ಲಿ ಇಡ್ಬೇಕು, ಆ ಮೆಟ್ಟ ಮೆಟ್ಟಿಲ್ನ ಇಟ್ಬಿಟ್ಟು ತಪ್ಪೇನ್ ಮಾಡ್ತಾ ಇದ್ದಾರೆ, ಮೆಟ್ಲು ಇಡಿ ಇಟ್ಟಾಯ್ತು, ಅಲ್ಲುವೇ ಫಾಲ್ಟ್ಗಳನ್ನ ಮಾಡ್ಕೊತಾ ಇದ್ದಾರೆ ಜನ. ಜಾಗ ವೇಸ್ಟ್ ಆಗ್ಬಾರ್ದಲ್ಲ, ಇಲ್ಲಿ ಜಾಗ ವೇಸ್ಟ್ ಆಗ್ಬಿಡ್ತದೆ ಇಷ್ಟಾಗಲ ಅಂತ ಹೇಳ್ಬಿಟ್ಟು ಅಲ್ಲೂ ಏನೋ ಕಟ್ಕೊಂಡು ಪ್ರಾಬ್ಲಮ್ ಮಾಡ್ಕೊತಾ ಇದ್ದಾರೆ. ಮೊದಲನೇಗೆ ನೋಡಿ, ಪೂರ್ವಕ್ಕೆ ಮೆಟ್ಟಿಲು, ಪೂರ್ವ ಆಗ್ನೇಯದಲ್ಲಿ ಮೆಟ್ಟಿಲು ಕೊಡ್ಬೋದು ಇಲ್ಲಿ, ಇದು ನಮಗೆ ಉಚ್ಚ ಸ್ಥಾನ. ಅದಾದ್ಮೇಲೆ ಬಂದು ದಕ್ಷಿಣ, ದಕ್ಷಿಣ ನೈಋತ್ಯದಲ್ಲಿ ಮೆಟ್ಟಿಲು ಕೊಡ್ಬೋದು. ದಕ್ಷಿಣಕ್ಕೆ ಇದು ಉಚ್ಚ ಸ್ಥಾನ, ಅರ್ಥ ಆಯ್ತಾ? ಅದಾದ್ಮೇಲೆ ಬಂದು ಪಶ್ಚಿಮ, ಪಶ್ಚಿಮದಲ್ಲಿ ಪಶ್ಚಿಮ ನೈಋತ್ಯ, ಇದು ಉಚ್ಚ ಸ್ಥಾನ, ನಾವು ಇಲ್ಲಿ ಮೆಟ್ಲು ಕೊಡ್ಬೋದು. ಉತ್ತರ, ಉತ್ತರಕ್ಕೆ ಬಂದ್ರೆ ಉತ್ತರ ವಾಯುವ್ಯ, ಇದು ಇಲ್ಲಿ ಮೆಟ್ಲುಗಳನ್ನ ಕೊಡ್ಬೇಕು. ಈಗ ಆಯ್ತು, ಒಳ್ಳೊಳ್ಳೆ ಜಾಗದಲ್ಲೇ ಮೆಟ್ಲು ಕೊಟ್ಟಿದ್ದೀವಿ, ಚೆನ್ನಾಗಿ ಕೊಟ್ಟಿದ್ದೀವಿ, ಏನು ಸಮಸ್ಯೆ ಇಲ್ಲ. ಇವ್ರು ಹೇಳಿದ ಜಾಗದಲ್ಲಿ ಮೆಟ್ಲುಗಳಿದೆ, ಅಂತೂ ಪ್ರಾಬ್ಲಮ್ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಅಲ್ಲ. ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ಜಾಗ ವೇಸ್ಟ್ ಆಗ್ಬಿಡ್ತದೆ, ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಮೆಂಟಾಲಿಟಿಲಿ ಏನ್ ಮಾಡಿದ್ದಾರೆ ಜನಗಳು ಅಂತ ಹೇಳಿದ್ರೆ, ನೋಡಿ ಈಗ ಇಲ್ಲಿ ಬಂತ ನಮ್ಗೆ ಇಲ್ಲಿ ಮೆಟ್ಲು ಮಾಡಿ ಹಿಂಗ್ ಕೊಟ್ಟು ಅಟ್ಯಾಚ್ ಮಾಡಿ ಮೇಲ್ಗಡೆ ಹೋಗ್ಬೇಕು, ಅಂದ್ರೆ ಕೆಟ್ಟದನ್ನ ತುಣಿದು ನಾವು ಮೇಲೆ ಹೋಗ್ಬೇಕು, ಬರ್ಬೇಕಲ್ವಾ. ಇಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಪೂರ್ತಿ ಗೋಡೆ ಹಾಕಿ ಬ್ಲ್ಯಾಕ್ ಮಾಡಿ ಇಲ್ಲೊಂದು ರೂಮ್ ಮಾಡ್ಬಿಡೋದು, ಬಾತ್ರೂಮ್ ಮಾಡೋದು, ಟಾಯ್ಲೆಟ್ ರೂಮ್ ಮಾಡೋದು, ಈ ರೀತಿ ಫಾಲ್ಟ್ಗಳು ಮಾಡ್ಕೊತಾ ಇದ್ದಾರೆ. ಇದು ಇಲ್ಲಿ ಓಪನ್ ಆಗ್ಬೇಕು ನಮ್ಗೆ, ಇದು ಮನೆ ಸುತ್ತ. ನಾವು ಇಲ್ಲಿಂದ ಹತ್ತುತ್ತೀವಿ ಹಿಂಗೆ, ಈ ಸೈಡ್ ಗ್ಯಾಪಲ್ಲಿ ಹತ್ತುತ್ತೀವಿ. ಈಗ ಇಲ್ಲಿ ಹತ್ತಿ ಇಲ್ಲಿ ಲ್ಯಾಂಡ್ ತಗೊಂಡು ಪುನಃ ಮೇಲ್ಗಡೆ ಹಿಂಗೆ ಹೋಗ್ತೀವಿ, ಇಲ್ಲಿ ಬರ್ತೀವಿ, ಅಂದ್ರೆ ಉತ್ತರಕ್ಕೆ ಮುಖ ಮಾಡಿ ಹೋಗ್ತೀವಿ. ಇಲ್ಲಿ ಏನ್ ಮಾಡ್ತೀವಿ ನಾವು, ಖಾಲಿ ಬಿಡ್ಬೇಕು ಜಾಗನ. ಅಂದ್ರೆ ಮನೆ ಸುತ್ತ ಏನಾಗುತ್ತೆ ಆಗ ನಮಗೆ ಫ್ರೀಯಾಗಿ ಪಾಸಿಟಿವ್ ಎನರ್ಜಿ ಓಡೋಕೆ ಅನುಕೂಲ ಮಾಡ್ಕೊಡ್ಬೇಕು. ಪಾಸಿಟಿವ್ ಎನರ್ಜಿ ನಮ್ಮ ಮನೆ ಸುತ್ತ ಸುತ್ತಾ ಇರ್ಬೇಕು. ಇಲ್ಲಿ ಏನಾಯ್ತು, ನಾವು ಗೋಡೆ ಕಟ್ಟಿದಾಗ ಏನಾಯ್ತು, ಇದು ಬ್ಲ್ಯಾಕ್ ಆಗೋಯ್ತು, ಹಿಂಗೆ ಸುತ್ತ ಬರಲ್ಲ, ಇಲ್ಲಿ ನಿಂತು ಕಟ್ಟಾಯ್ತು, ಇಲ್ಲಿ ಇನ್ನೆಲ್ಲಿ ಬರುತ್ತೆ ಆಗ ಬರಲ್ಲ. ನಾವು ಇಲ್ಲೂ ಅಷ್ಟೇನೆ, ಇಲ್ಲಿ ಮಾಡಿದ್ರೆ ಇಲ್ಲೂ ಓಪನ್ ಕೊಡ್ಬೇಕು, ತಿಳ್ಕೊಳ್ಳಿ ನೋಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಮಾಡಿದ್ರು ಅಷ್ಟೇ, ಇದು ಓಪನ್ ಕೊಡ್ಬೇಕು. ಇಲ್ಲಿ ಈ ಜಾಗದ ಮೆಟ್ಲು ಬಂದ್ರೆ, ಇಲ್ಲಿ ಮೆಟ್ಲು ಬಂದ್ರೆ ಇಲ್ಲಿ ಓಪನ್ ಕೊಡ್ಬೇಕು.
ಅಂದರೆ ನಮ್ಮ ಮನೆಗೆ ಅಟ್ಯಾಚ್ ಆಗಿ ಮೆಟ್ಲು ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಸುತ್ತಾ ಇರ್ಬೇಕು ನಮಗೆ. ಇಲ್ಲಿ ಈಚೆ ಸೈಡು ಮೆಟ್ಲು ಬಂದು ಹಿಂಗ್ ಬಂದಾಗ ಇಲ್ಲಿ ಅಟ್ಯಾಚ್ ಮಾಡ್ಕೊಂಬಾರ್ದು ನಾವು. ಈಗ ಆಲ್ಮೋಸ್ಟ್ ಸುಮಾರು ಜನ ಅಟ್ಯಾಚ್ ಮಾಡಿರೋದಿಲ್ಲ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಹಿಂಗೆ ಟಾಯ್ಲೆಟ್ ರೂಮ್ ಮಾಡಿ ಆಲ್ಮೋಸ್ಟ್ ಇನ್ನೇ ಗೋಡ ಇದು, ಇಲ್ಲಾಂದ್ರೆ ನಾಯಿ ಗೂಡು ಮಾಡೋದು, ನಾಯಿಗಳಿಗೆ ಗೂಡು ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಆರ್ ಸಿ ಸಿ ಅವರು ಗೋಡೆ ಕಟ್ಟಿರೋದಿಲ್ಲ, ಶೀಟ್ ಹಾಕ್ಬಿಟ್ಟಿರ್ತಾರೆ ಪಕ್ಕಕ್ಕೆ. ಆರ್ ಸಿ ಸಿ ಹಾಕಿರಲ್ಲ ಅವರು, ಖಾಲಿ ಖಾಲಿ ಇರುತ್ತೆ. ಇವ್ರು ಏನು ಮಾಡೋದು, ಫುಲ್ ಫಿಲಪ್ ಮಾಡಿ ಸೀಟ್ ಹಾಕ್ಬಿಟ್ಟು ನಾಯಿ ಗೂಡು ಮಾಡ್ಬಿಡೋದು, ತಗಡು ಶೀಟ್ ಯಾವ್ದಾರು ಹಾಕ್ಬಿಟ್ಟು ಅದು ಬ್ಲ್ಯಾಕೇ ಆಗೋದಾಗ ನಮಗೆ. ಈ ರೀತಿ ನಮಗೆ ಬ್ಲ್ಯಾಕ್ ಮಾಡ್ಕೋಬಾರ್ದು, ಇವು ಉಚ್ಚ ಸ್ಥಾನದಾಗ ಬರಬೇಕು. ನಾವು ಸ್ಟೆಪ್ ಬೈ ಸ್ಟೆಪ್ ಏನು ಮಾಡ್ತಾ ಇರ್ತೀವಿ ಅಂದರೆ ಒಂದಾದ್ಮೇಲೆ ಒಂದು ವೀಡಿಯೋ ಮಾಡ್ಕೊಂಡು ತಿಳ್ಸೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಜನಗಳಿಗೆ ಅರ್ಜೆಂಟು ಏನು ಮಾಡೋದು, ಅಯ್ಯೋ ಬರೀ ಇದು ಮೆಟ್ಲು ಭಾರ ಬಿದ್ರಾಯ್ತು, ಮೆಟ್ಲು ಇರ್ಬೇ ಎಲ್ಲಿ ಬರಬೇಕು ಹೇಳಿ ಹೇಳ್ತೀವಿ ಸ್ವಾಮಿ. ಆದರೆ ಒಂದು ಸ್ವಲ್ಪ ಸಮಾಧಾನದಲ್ಲಿ ಇರಬೇಕು, ವೆಯ್ಟ್ ಮಾಡಿ. ಈಗ ನಾವು ಒಂದೇ ಸರಿ ಈಗ ಈಗ ನಾವು ನಮ್ಮ ಜಮೀನಲ್ಲಿ ಭತ್ತ ಬೆಳೆದು ಬಿಡ್ತೀವಿ ನಾವು, ಒಂದು ಎಕರೆ ಎರಡು ಎಕರೆ ಭತ್ತ ಬೆಳಿತೀವಿ ಅನ್ಕೊಳ್ಳೋಣ. ನಾವು ಮನೆಗೆ ತಂದು ಭತ್ತನ ಇಟ್ಕೊಂಡಿರ್ತೀವಿ ನಾವು. ನಾವು ಮನೆ ತಂದು ಬಿಟ್ಟಿದ್ದೀವಿ, ಭತ್ತ ಬೆಳೆದು ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಒಂದೇ ದಿನ ತಿಂದು ಖಾಲಿ ಮಾಡೋಕ್ಕಾಗತ್ತಾ? ಇಲ್ಲ ಒಂದು ವಾರದ ತಿಂದು ಖಾಲಿ ಮಾಡೋಕ್ಕಾಗತ್ತಾ? ಅದಕ್ಕೂ ಟೈಮ್ ತಗತ್ತಲ್ವಾ? ನೀವು ಸ್ಟೆಪ್ ಬೈ ಸ್ಟೆಪ್ ಡೈಲಿ ಸ್ವಲ್ಪ ಊಟ ಊಟ ಮಾಡಿ ಖಾಲಿ ಮಾಡ್ತಿರಲ್ಲ, ಹಂಗೆ ನಾವೆಲ್ಲ ತೆಗೆದ್ಬಿಟ್ಟು ಒಂದೇ ಸರಿ ಅರ್ಜೆಂಟ್ ಜನಗಳು ಒಂದೇ ಸರಿ ಹೇಳಿ ಮುಗಿಸಿ ಅಂದರೆ ಬೆಳಗಿಂದ ಸಂಜೆವರೆಗೆ ಕೂತ್ಕೊಂಡ್ಬಿಟ್ಟು ನಾವು ಒಂದು ವಾರ ಕಂಟಿನ್ಯೂ ವೀಡಿಯೋ ಮಾಡ್ಬಿಟ್ಟು ಹಾಕ್ಬಿಡ್ಬೇಕು. ಇನ್ನು ನೀವು ಆಚೆ ಈಚೆ ನೋಡಂಗೆ ವೀಡಿಯೋ ನೋಡ್ಕೊಂಡೆ ಕೂತ್ಕೋಬೇಕಾಗತ್ತೆ. ಹಂಗೆ ಒಂದು ಸ್ವಲ್ಪ ಸಮಾಧಾನದಲ್ಲಿ ನೋಡಿ ಕೊಡ್ತೀವಿ. ನೀವು ಕೇಳಿ, ನೀವು ನಿಮ್ಗೆ ಯಾವ ಸಮಸ್ಯೆ ಇದೆ, ಪ್ರಾಬ್ಲಮ್ ಇದೆ ಕೇಳಿ, ನಾವು ಅದ್ರ ಬಗ್ಗೆ ನಮ್ಮ ನಾವು ಇದನ್ನ ಸ್ಟಡಿ ಮಾಡ್ಕೊಂಡಿದ್ದೀವಿ ಹೇಳ್ತೀವಿ. ನಾವು ಈ ರೀತಿ ಪ್ರಾಬ್ಲಮ್ ಇದೆ ಅಂತ ವೀಡಿಯೋ ಮಾಡಿ ಹಾಕ್ತೀವಿ, ಇಲ್ಲ ನಿಮ್ಗೆ ತಿಳಿಸ್ಕೊಡ್ತೀವಿ, ಆಯಿತಾ? ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತೀವಿ, ಒಂದಾದ್ಮೇಲೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಅಟ್ಟನ್ನು ಅರ್ಜೆಂಟ್ ಮಾಡ್ಕೊಂಡ್ರೆ ಏನು ಮಾಡೋದು ನಾವು? ಜನಗಳಿಗೆ ಎಲ್ಲದರಲ್ಲೂ ಅರ್ಜೆಂಟ್. ಈಗ ಹಿಂಗೆ ಅರ್ಜೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಆರೋಗ್ಯದಲ್ಲೂ ಪ್ರಾಬ್ಲಮ್ಮು, ಸಮಸ್ಯೆ, ಎಲ್ಲ ಸಮಸ್ಯೆ, ನೆಮ್ಮದಿ ಇಲ್ಲ, ತಾಳ್ಮೆ ಇಲ್ಲ. ಮೊದಲು ಇಂಪಾರ್ಟೆಂಟಾಗಿ ತಾಳ್ಮೆ ಬೇಕು ನೋಡಿ. ಈ ರೀತಿ ನೀವು ಮನೆಗೆ ಮೆಟ್ಲುಗಳನ್ನ ಮಾಡ್ಕೊಬೇಕು. ಈ ರೀತಿ ಮಾಡ್ಕೊಂಡು ಈ ಈ ಜಾಗದಲ್ಲಿ ನೋಡ್ಕೊಳ್ಳಿ, ಈ ಜಾಗದಲ್ಲಿ ಮೆಟ್ಲುಗಳು ಬರ್ಬೇಕು. ಇದು ಬಿಟ್ಟು ಬೇರೆ ಕಡೆ ಎಲ್ಲ ಬಂದಾಗ ಅದು ನಮಗೆ ಪ್ರಾಬ್ಲಮ್ಗಳು, ಸಮಸ್ಯೆಗಳಾಗ್ತಾ ಇರ್ತವೆ. ಅದಕ್ಕೆ ಏನು ಮಾಡ್ಕೊಬೋದು, ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಬೋದು. ಅದು ವರ್ಕ್ ಆಗಲ್ಲ ಇರೋದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದ್ಸಲ ದೊಡ್ಡ ಪ್ರಾಬ್ಲಮ್ ಆಗಬಹುದು, ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗುತ್ತೆ. ಆ ಥರ ಈಗ ಈ ಜಾಗದಲ್ಲೇ ಮಾಡ್ಕೊಂಡು ಗ್ಯಾಪ್ ಬಿಟ್ಟು ಒಡೆಯೋಕ್ಕಾಗದೇ ಇರೋ ಪರಿಸ್ಥಿತಿ, ಅಲ್ಲಿಗೆ ಒಂದು ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಬೋದು. ಇರೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಒಂದು ಸ್ವಲ್ಪ ಡೌನ್ ಆಗುತ್ತೆ ಪ್ರಾಬ್ಲಮ್ ಆಗುವಂಥದ್ದು ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋಂಥ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಿಳಿಸ್ಕೊಡ್ತೀನಿ. ನಮಗೆ ತಿಳಿದಿರೋದನ್ನ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಹೇಳಿ ಇದು ಮಾಡೋಕ್ಕೆ ತಿಳಿಸ್ಕೊಡ್ತೀನಿ. ನೋಡ್ಕೊಂಡು ನೀವು ಸರಿ ಮಾಡ್ಕೊಳ್ಳಿ. ಇಲ್ಲ ನಾವೇ ಬಂದು ನೋಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಮಗೆ ನನ್ನ ನಂಬರ್ ಕೊಟ್ಟಿರ್ತೀನಿ ಡಿಸ್ಪ್ಲೇಲಿ, ಬಂದು ನಾವು ನೋಡಿ ವಾಸ್ತುನ ಸಲಹೆ ಮಾಡಿಕೊಡ್ತೀನಿ ನಿಮಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.